ಮೇಲಾಗಿ sai baba ಜೀವನ ಚರಿತ್ರ ಗುಪ್ತವಾಗಿದೆ.
ಹ್ಮ್
ಅವರ ತಂದೆ ತಾಯಿ ಇಲ್ಲ, ಅವ್ರು ಹಿಂದೂ ಮುಸ್ಲಿಮು ಗೊತ್ತಿಲ್ಲ, 16 ವರ್ಷ ಶಿರ್ಡಿ ಬಂದರೆ ಬಾಬಾ ಅನ್ನೋದು ಸಚ್ಚರಿತದಲ್ಲಿ ಬರೆದಿರುತ್ತದೆ. ನೀವು ಓದಿದ್ದೀರಾ?
ಹ್ಮ್ ಹೌದು
ಎಲ್ಲಿನೂ ನಿಮಗೆ ಮಾಹಿತಿ ಇರಲ್ಲ.
ಹೌದು ಹೌದು
ತಂದೆ ತಾಯಿ ಆಗಲಿ, ಅವ್ರು ಎಲ್ಲಿ ಹುಟ್ಟಿದ್ದಾರೆ, ಎಲ್ಲಿ ಬೆಳೆದಿದ್ದಾರೆ, 16 ವರ್ಷ ಕಾಣಿಸ್ಕೊಂಡಿದ್ದಾರೆ, ಆಮೇಲೆ ಮಾಯ ಆಗಿದ್ದಾರೆ, ಪುನಃ ಚಾಂದ್ ಪಾಟೀಲ್ ಮದುವೆ ಸಮಯದಲ್ಲಿ ಮಾತ್ರ ಶಿರ್ಡಿ ಬಂದಿದ್ದಾರನೇ ಇರುತ್ತೆ.
ಹೌದು. ಹ್ಮ್.
ಬಾಬಾ ನನಗೆ ಆ ರೀತಿ ಹೇಳಿಲ್ಲ.
ಅಲ್ಲ, ಹೆಂಗೆ ಹೇಳಿದ್ರು ನಿಮಗೆ? ಯಾವ ಮೂಲಕ ಹೇಳಿದ್ರು?
ಈಗ ಧರ್ಮಪೀಠ ಶೂಟಿಂಗ್ ನಡೀತಾ ಇದೆ ಬೆಂಗಳೂರು ಪ್ಯಾಲೇಸ್ನಲ್ಲಿ.
ಹಾಂ.
ಆಲ್ ಆಫ್ ಸಡನ್ ಮಳೆ ಬಂದ್ಬಿಡ್ತು.
ಹ್ಮ್
ನಾನು ಧೀರೇಂದ್ರ ಗೋಪಾಲ್ ಮಾರುತಿ ವ್ಯಾನಲ್ಲಿ ಕೂತ್ಕೊಂಡಿದ್ದೀವಿ.
ಹ್ಮ್
ನಾವು ಬಂದ ತಕ್ಷಣ ಡ್ರೈವರು ಬಿಟ್ಬಿಟ್ಟು ಹೋಗಿದ್ದಾರೆ.
ಹ್ಮ್
ದೇವರ ಅಷ್ಟಕ ಬರ್ತಾ ಇದೆ, ಮಾತಾಡ್ತಾ ಇದ್ದೀವಿ.
ಹ್ಮ್
ಆಲ್ ಆಫ್ ಸಡನ್ ನಾನು ಬಿದ್ದೋಗಿದ್ದೀನಂತೆ.
ಹ್ಮ್
ಧೀರೇಂದ್ರ ಗೋಪಾಲ್ ಡಿಸೈಡ್ ಮಾಡ್ಕೊಂಡಿದ್ದಾರೆ, ಇವರು ಡೇ ನೈಟ್ ಕೆಲಸ ಮಾಡ್ತಾ ಇದ್ದಾರೆ,
ಹ್ಮ್ ಹ್ಮ್
ಹೋಗ್ಬಿಟ್ರಿ ಇವರಂತ. Is trying to call.
hmm.
ಅವಾಗ ಮೊಬೈಲ್ ಇಲ್ಲ, 90s 1991ನಲ್ಲಿ.
ಓಕೆ.
ಆ ಮಳೆಗೆ ಯಾರು ಬರ್ತಾ ಇಲ್ಲ.
ಹ್ಮ್.
ಇವ್ರು ಇಳಿದ್ಬಿಟ್ಟು ಏನೋ ಪ್ರಯತ್ನ ಮಾಡ್ತಾ ಇದ್ದಾರೆ ಕರೆಯೋದಕ್ಕೆ, ಆ್ಯಂಬುಲೆನ್ಸ್ ಕರೆಸ್ಬೇಕು, ಹಾಸ್ಪಿಟಲ್ ಸೇರಿಸ್ಬೇಕಂತ.
ಓಕೆ.
ಇದೆಲ್ಲ ನಡೆದಕ್ಕೆ ಒಂದು 15-20 ಮಿನಿಟ್ಸ್ ಆಗಿರ್ಬೋದು.
ಹ್ಮ್
ಇದಾದಮೇಲೆ ಅವ್ರು ನೀರು ಗೀರು ಹಾಕಿ ಏನೇನೋ ಮಾಡಿ ನನ್ನನ್ನು ಎಬ್ಬಿಸಿದ್ದಾರೆ.
ಹ್ಮ್
ಈ ಮಧ್ಯದಲ್ಲಿ ಏನಾಯಿತು ಅನ್ನೋದು, ಏನಾಯಿತು ಅಂತ ಕೇಳಿದ್ದಾರೆ.
ಹ್ಮ್
ಶೂಟಿಂಗ್ ಪ್ಯಾಕಪ್ ಮಾಡಿ ನನ್ನ ಮನೆಗೆ ಹೋಗಬೇಕು ಅಂತ ಹೇಳಿ ಪ್ಯಾಕಪ್ ಮಾಡಿಕೊಂಡು ಸ್ಟ್ರೈಟ್ ಮನೆಗೆ ಬಂದು ಸ್ನಾನ ಮಾಡಿ ಪೂಜೆ ರೂಮ್ನಲ್ಲಿ ಕೂತ್ಕೊಂಡು ಏನು ಹೇಳಿದಾರೆ ಅಂತ ಬರ್ಕೊಂಡಿದ್ದೆ ನಾನು.
ಹ್ಮ್ ಹ್ಮ್ ಹ್ಮ್. ಆ 15-20 ಮಿನಿಟ್ಸಲ್ಲಿ.
ಏನು ಬಾಬಾ ಹೇಳಿದ್ದಾರೆ, ಆ ವಿಷನ್ ಹೆಂಗಿದೆ ಅಂದರೆ, ಈ ಪ್ರಪಂಚದಲ್ಲಿ ಅಂಥ ಹೂಗಳನ್ನ ನೋಡಲೇ ಇಲ್ಲ.
ಹ್ಮ್.
ಆ ಹೂವು ಮಧ್ಯಗಳಲ್ಲಿ ಬಾಬಾ ನನಗೆ ಕಾಣಿಸ್ಕೊಂಡು is preaching me.
Okay.
ನನ್ನ ತಂದೆ, ನನ್ನ ತಾಯಿ, ನಾನು ಹುಟ್ಟಿದ ಗ್ರಾಮ ಪರ್ತಿ ಗ್ರಾಮ, ಗಂಗಾಭವ, ಈ ಥರ ಈ ಟೆಲ್ಲಿಂಗ್ ಎವ್ರಿಥಿಂಗ್.
ಹ್ಮ್. ಓಕೆ.
ಅವ್ರಿಗೆ ಯಾವ ರೀತಿ ಅದೆಲ್ಲವೂ ನಾನು ಮಾಹಿತಿ ಕೊಟ್ಟಿದ್ದೀನಿ ಭಗವಾನ್ ಶ್ರೀ sai baba ಚಿತ್ರದಲ್ಲಿ.
ಹಾಂ, ಫಿಲ್ಮ್.
ಬಿಗಿನಿಂಗ್ ನಾನು I have explained. ಅವರು ತಂದೆ ಇದ್ದಾರೆ, ತಾಯಿ ಇದ್ದಾರೆ.
ಹ್ಮ್.
ಇವಾಗ ಶಿರಡಿಗೆ 335 ಕಿಲೋಮೀಟರ್ದಲ್ಲಿ ಅವ್ರ ಹುಟ್ಟು ಗ್ರಾಮ ಇದೆ, ಪತ್ರಿ ಗ್ರಾಮ ಅಂತ.
ಓಕೆ.
ಅದು ಡೆವಲಪ್ ಆಗ್ತಾ ಇದೆ ಇವಾಗ.
ಹ್ಮ್ ಹ್ಮ್
ಅವರ ಮನೆ ದೇವಸ್ಥಾನ ಮಾಡಿದ್ದಾರೆ.
ಹ್ಮ್ ಹ್ಮ್. ಅವರಿದ್ದಂಥ ಮನೆ.
ಅಂದರೆ ಈ ರೀತಿಯೇ ಎಲ್ಲ ನಡೆಯೋದು. ಒಂದೊಂದು ದೇವಸ್ಥಾನದಲ್ಲಿ ನಾವು ಗೊರವನಲ್ಲಿ ನಾವು ತಗೊಳ್ತೇವೆ. ನಾವು ಆ ಅಜ್ಜಿಗೆ ಆ ನೀರಿನಲ್ಲಿ ನಾನು ಇದನ್ನೇ ತಗೊಂಡೋಗಿ ಅಂತ ಕೂಗಿ ಕೂಗಿ ಹೇಳಿದಾರಂತೆ.
ಹೌದು.
ಭಯ ಬಿದ್ದಾರೆ, ಆಮೇಲೆ ಹೋಗಿದ್ದಾರೆ. ನೋಡಿದ್ರೆ ಒಂದು ಲಕ್ಷ್ಮೀ ರೂಪದಲ್ಲಿ ತೆಗೆದು ಅದನ್ನೇ ಒಂದು ದೇವಸ್ಥಾನ ಕಟ್ಟಿದ್ದಾರೆ. ಇದೆಲ್ಲವನ್ನು ಅವರ ಸ್ವ ಅನುಭವದಲ್ಲೇ ಗೊತ್ತಾಗಬೇಕು.
ಹ್ಮ್.
ಹೋಗ್ತಾ ಹೋಗ್ತಾ ಚರಿತ್ರ ಪುರಾಣ ಆಗತ್ತೆ. ಆ ಕಾಲದಲ್ಲಿ ಫಸ್ಟ್ ನಂಬಿಕೆ ಇರಲ್ಲ. ಇವಾಗ ಗೊರವಣಲ್ಲಿ ಯಾವ ರೀತಿ ಹೋಗ್ತಾ ಇದ್ದಾರೆ,
ಹೌದು, ನಿಜ
ಅಜ್ಜಿ ಇರುವಾಗ ಅಜ್ಜಿ ನನ್ನ ನೋಡಿ ಅಂತ ಇಷ್ಟು ದೊಡ್ಡ ಕುಂಕುಮ ಇಟ್ಕೊತಾರೆ, ನೋಡಿ ನಿಮ್ಗೆ ಯಾರು ಕಾಣ್ತಾ ಇದ್ದಾರೆ ಅಂತ ಕೇಳ್ತಾರೆ. ನಮ್ಮ ಮನಸ್ಸಲ್ಲಿದ್ದರೆ ಎಲ್ಲ ಕಾಣುತ್ತೆ, ಇಲ್ಲ ಅಂದರೆ ಹುಡುಕ್ತೀವಿ, ಎದ್ಬಿಟ್ಟು ಬರ್ತೀವಿ ನಾವು. ಇದೆಲ್ಲವೂ ನಮ್ಮನಲ್ಲಿ ಒಂದು ಫೀಲ್ ಇರಬೇಕು,
ನಿಜ.
ಇದ್ರೇ ಆ ಶಕ್ತಿ ನಮಗೆ ಸಿಕ್ಕತ್ತೆ. ಕಣ್ ಡಾಕ್ಟ್ರು ಹಲ್ಲು ಮಾಡೋಕ್ಕಾಗಲ್ಲ,
ಮಾಡ ಹೌದು.
ಕಿವಿ ಡಾಕ್ಟ್ರು ಹಾರ್ಟ್ ಆಪ್ರೇಷನ್ ಮಾಡೋಕ್ಕಾಗಲ್ಲ, ಬಲ್ಲ ಎಲ್ಲ ಡಾಕ್ಟರ್ಸೇ,
ಹ್ಮ್
ಡಾಕ್ಟರ್ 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 ಅಂತ ಇರುತ್ತೆ. ಬಟ್ ಅವ್ರದ್ದಾದಂಥ ಒಂದು ಸಬ್ಜೆಕ್ಟ್ ಇರುತ್ತೆ.
ಹೌದು, ನಿಜ.
ಈ ಆಧ್ಯಾತ್ಮಿಕ ಅನ್ನೋದು ಕೂಡ ಅದು ಅವ್ರದ್ದಾದಂಥ ಸಬ್ಜೆಕ್ಟ್ ಇದು.
ಸರ್, sai baba ಪವಾಡ ಪುರುಷರು ಅಂತ ಎಲ್ರಿಗೂ ಗೊತ್ತು. ಲೈಫ್ ಚೇಂಜಿಂಗ್ ಪವಾಡಗಳನ್ನ ತುಂಬ ಜನರ ಲೈಫಲ್ಲಿ ಆಗಿದೆ. ನಿಮ್ಮ ಲೈಫಲ್ಲಿ sai babaರಿಂದ ಆದಂತಹ ಲೈಫ್ ಚೇಂಜಿಂಗ್ ಪವಾಡ ಯಾವುದು ಸರ್?
ಆ್ಯಕ್ಚುಲಿ ನಾನು ತುಂಬ ಎಮೋಷನಲಿಸ್ಟ್ ಚಿಕ್ಕವನಾಗಿದ್ದಾಗ.
ಹ್ಮ್
ಒಂದು ರೆಬಲ್ ಅಂತಾರಲ್ವ, ರೆಬಲ್ ಸ್ಟಾರ್ ಅಂಬರೀಷ್ ಅಂತಾರಲ್ವ, ಅಂದರೆ ಒಂದು ರಿವಲ್ಯೂಷನ್ ಥಾಟ್ಸ್ ಇರೋದು ನನ್ನಲ್ಲಿ.
ಹ್ಮ್ ಹಾಂ, ಓಕೆ.
ನಾನು ನನ್ನ ಸ್ನೇಹಿತರು ಎಮರ್ಜೆನ್ಸಿ ಟೈಮ್ನಲ್ಲಿ ಒಂದು ಬಸ್ಸನ್ನ ಬೆಂಕಿ ಇಟ್ಟು ಸುಟ್ಟಿದ್ದೇವೆ ನಾವು
ಹ್ಮ್ ಓಕೆ, ಆಂಧ್ರದಲ್ಲ?
ಆಂಧ್ರದಲ್ಲಿ, ನಮ್ಮೂರಲ್ಲಿ.
ಹ್ಮ್ ಹ್ಮ್
ಎಷ್ಟು ರಿಸ್ಕ್ ಅಂದರೆ, ನಮ್ಮ ಸ್ನೇಹಿತರು 4 ಜನ ಇರ್ತಾರೆ, 2 ಸೈಕಲ್ನಲ್ಲಿ ಬರ್ತಾರೆ, ನಾನು ಬಸ್ನಲ್ಲಿ ಒಬ್ಬನೇ ಇರ್ತೀನಿ.
ಹ್ಮ್
ಬಸ್ ಹೋದಾಗ ನಿಲ್ಲಿಸಿ ಅಂತ ನಾನು ಹೇಳ್ತೀನಿ, ಒಂದು ಮ್ಯಾಚ್ ಬಾಕ್ಸ್ ತೊಗೊಳ್ತೀನಿ ನಾನು.
ಹ್ಮ್
ಈ ಸಮಯದಲ್ಲಿ ಆ 4 ಜನ 4 ಟೈರ್ ಕಡೆ ಬಂದು ಟೈರ್ ಮೇಲೆ ಒಳಗಡೆ ಪೆಟ್ರೋಲ್ ಹಾಕ್ತಾ ಇರ್ತಾರೆ.
ಹ್ಮ್ ನೀವು ಒಳಗಿದ್ದೀರಾ?
ನಾನು ಒಳಗಿದ್ದೀನಿ.
ಹ್ಮ್
ನಾನು ಎಲ್ಲರಿಗೂ ಹೇಳ್ತೀನಿ, ಇಳಿದ್ಬಿಡಿ ನಾವು ಬೆಂಕಿ ಇಡ್ತೀವಿ ಅಂತ. ಯಾರೊಬ್ರು ಹಿಂಗೆ ಅಂದ್ಬಿಟ್ರೆ
ಹಾಂ, ಹೌದು ಹೌದು.
ನಾನು ಹೋಗ್ಬಿಡ್ತೀನಿ, ಹೌದಲ್ವಾ? ಬಟ್ ಎಲ್ಲ ಎದುರ್ಕೊಂಡು, ಯಾಕಂದ್ರೆ ಎಲ್ಲ ಕಡೆ ನಡೀತಾ ಇದೆ, ರೈಲ್ವೆ ಸ್ಟೇಷನು, ಗೌರ್ಮೆಂಟ್ ಆಫೀಸಲ್ಲಿ ಎಲ್ಲನೂ, ಸೆಂಟ್ರಲ್ ಗೌರ್ಮೆಂಟ್ ಇದೆಲ್ಲ ನಡೀತಾ ಇರ್ತದೆ.
ಹ್ಮ್ ಹ್ಮ್
ಎಲ್ಲ ಇಳಿದ್ರು, ಬೆಂಕಿ ಹಚ್ಬಿಟ್ಟಿನಿ.
ಹ್ಮ್
ಅಲ್ಲಿಂದ ಎಸ್ಕೇಪು.
ಹ್ಮ್
10 ಡೇಸ್ ಆದಮೇಲೆ ನಮ್ಮ ತಂದೆ ತಾಯಿ ತುಂಬ ತೊಂದರೆ ಕೊಡ್ತಾ ಇದ್ದಾರೆ.
ಹ್ಮ್
ನನ್ನನ್ನು ಕಂಡಿಡಿದ್ದಾರೆ, ಇಂಥವರೇ ಹೋಗಿದ್ದಾರೆ, ಊರಿನಲ್ಲಿ ಹೇಳ್ತಾರಲ್ವಾ, ಇವನೇ ಡ್ರಾಮಾ ಬರೆದಿದ್ದು, ಇವನೇ ಕಥೆ ಬರೆದಿದ್ದು, ಇವನೇ ಪಾಂಪ್ಲೆಟ್ ಹಚ್ಚಿದ್ದು ಅಂತ ಎಲ್ಲ ಇರುತ್ತೆ, ನಮ್ಮ ಚರಿತ್ರೆಯಲ್ಲಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ನಾನು ಸರೆಂಡರ್ ಆಗಿದ್ದೀನಿ, ತೊಗೊಂಡು ಜೈಲಿಗೆ ಹಾಕಿದ್ದಾರೆ ನಮ್ಮನ್ನು.
ಹ್ಮ್ ಓಕೆ.
ಅಲ್ಲಿಂದ ಸಿನಿಮಾ ತೋರಿಸ್ತಾರಲ್ವ, ಇವನ್ನೇ ಕಂಡಿಡೀರಿ ಅಂತ ಹೇಳ್ತಾರಲ್ವ, ಅದೇ ನಮ್ಮನ್ನು ಆ ಥರ ನಿಲ್ಲಿಸ್ಬಿಟ್ರು. ಆ ಡ್ರೈವರು ಇದು ಈ ಕಡೆ ಇರೋದು ಆ ಕಾಲದಲ್ಲಿ,
ಓಕೆ. ಹಾಂ.
ಚಿಕ್ಕವರಾಗಿದ್ದಾಗ. ಒಂದು 10 years back operation ಮಾಡಿಸ್ಕೊಂಡಿದ್ದೀನಿ, ಈ ಕಡೆ ಬೆಳೆದ್ಬಿಡ್ತು.
ಹ್ಮ್. ಮುಂಚೆ ಇದಿರ್ಲಿಲ್ಲ.
ಇಲ್ಲ ಇಲ್ಲ, ಹಳೆ ಫೋಟೋಸ್ನಲ್ಲಿ ಇಲ್ಲಿರುತ್ತೆ,
ಓಕೆ. ಹಾಂ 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 ಹಾಂ.
ಅದೊಂದು ವಿಚಿತ್ರ.
ಓಕೆ.
ಅದರಿಂದ ಅವ್ರು ಕಂಡುಹಿಡಿದಾರೆ.
ಹ್ಮ್
ನನಗೆ ಆಮೇಲೆ ಅಷ್ಟೊತ್ತಿಗೆ ನಮ್ಮ ತಂದೆ ತಾಯಿ ಊರವರೆಲ್ಲ ಬಂದು ಬೇಲ್ ತೊಗೊಂಡಿದ್ದಾರೆ.
ಹ್ಮ್.
ವಾರ ವಾರ ಪೊಲೀಸ್ ಸ್ಟೇಷನ್ ಹೋಗೋದು, ಸೈನ್ ಮಾಡೋದು, ಅದು ಇನ್ನು ಯಾವ ಕಾರ್ಯಕ್ರಮ ಇರಬಾರ್ದಂತ ನಮ್ಮ ತಂದೆ ತಾಯಿ ನಮ್ಮನ್ನು ಬಂದೋಬಸ್ತು ಮಾಡೋದು.
ಸೈನ್ ಮಾಡು. ಹ್ಮ್
ಲೈಫ್ ಹೋಯ್ತು ಅಂತ ಡಿಸೈಡ್ ಆಯಿತು. ಈಗ ನಾವು ನಕ್ಸಲೈಟ್ ಆಗಬೇಕಷ್ಟೆ.
ಹ್ಮ್
ಆಂಧ್ರದಲ್ಲಿ ನಿಮ್ಗೆ ಗೊತ್ತಲ್ಲ, ನಕ್ಸಲಿಸಮ್ ಜಾಸ್ತಿ ಇರುತ್ತೆ. ನೆಕ್ಸ್ಟ್ ನಕ್ಸಲಿಸಮೇ ನಮಗೆ ದಾರಿ ಅಂತ ಅಂದ್ಕೊಂಡಿದ್ದೀನಿ.
ಹ್ಮ್
ಯಾವ ಕಾಡಿಗೆ ಹೋಗಬೇಕು, ಯಾವ ಟೀಮ್ ಸೇರಬೇಕು ಅನ್ನೋ ಯೋಚನೆ ಮಾಡ್ತಾ ಇರುವಾಗ ಇಂದಿರಾ ಗಾಂಧಿ ಅವರು ಪುಣ್ಯ, ನಮ್ಮ ಪುಣ್ಯಕ್ಕೋಸ್ಕರ ಸ್ಟೂಡೆಂಟ್ ಕೇಸ್ಗಳನ್ನೆಲ್ಲ ತೆಗೆದುಬಿಟ್ರು.
ಹ್ಮ್. ಓಕೆ.
Then ಯೋಚನೆ ಮಾಡಿದ್ದೀನಿ ನಾನು, this is not the life. ಅಲ್ಲಿಂದ ಅಷ್ಟು ರೆಬಳಾಗಿ, ಅಷ್ಟು ಭಯಂಕರವಾಗಿ ಹಲ್ಲಿನಲ್ಲಿ ತುಂಬ ರೆವಲ್ಯೂಷನ್ ಆಗಿರೋರು ನಾನು. ಇದೆಲ್ಲವನ್ನೂ ಬಿಟ್ಟು ಒಬ್ಬ ಭಕ್ತನಾಗಿದ್ದೇನೆ. ಆ ಬಾಬಾನೇ ನಮ್ಮನ್ನು ಸರಿ ಮಾಡಲಿಲ್ಲ ಅಂದರೆ, ಆ ಕೇಸಲ್ಲಿ ಲಿಫ್ಟ್ ಮಾಡಲಿಲ್ಲ ಅಂದರೆ ನಾವು ಓಡೋಗಲೇಬೇಕು. ಕಾಡಿನಲ್ಲಿ ಒಬ್ಬ ನಕ್ಸಲೈಟ್ ಆಗಿ ಜೀವನ ಸಾಗಿಸ್ಬೇಕಂತ ಪರಿಸ್ಥಿತಿ ಬರುತ್ತೆ. ಇಂಥ ಜೀವಿತ ನಮಗೆ ಸಿಗ್ತಾ ಇರಲಿಲ್ಲ.
ಸಿಗ್ತಾ ಇರಲಿಲ್ಲ.
ಇದೆಲ್ಲವೂ ನಮ್ಮ ಬಾಬಾ ಅವರು ನನ್ನನ್ನು ಕಿರಾತಕ ವಾಲ್ಮೀಕಿ ಆಗಿದ್ದಾನಲ್ವ,
ಹ್ಮ್. ಹೌದು,
ಅದೇ ರೀತಿ ಅಂದರೆ ಕಿರಾತಕ ಅವನು ತುಂಬ ಭಯಂಕರ ಮರ್ಡರ್ ಏನೇನೋ ಮಾಡಿದ್ದಾನೆ. ನಾವು ಈ ರಿವಲ್ಯೂಷನರಿ ಲೈಫ್ನಿಂದ ಒಂದು ಸಾತ್ವಿಕವಾದ ಜೀವನ ಬರೋದಕ್ಕೆ ಇದೊಂದು ಸ್ಟೆಪ್ ಅಂತ ನಾನು ಅಂದ್ಕೊಂಡಿದ್ದೀನಿ. ಇದಕ್ಕೆ ಕಾರಣನೇ ಬಾಬಾ ಅವರು ನನ್ನನ್ನು ಸೇಫ್ ಗಾರ್ಡ್ ಮಾಡಿ, ಹುಚ್ಚಪ್ಪ ಇದೆಲ್ಲ ನಿನ್ನ ದಾರಿ, ನೀನು ಮಾಡಬೇಕಾದ್ರೆ ಬೇಕಾದಷ್ಟಿದೆ, ನೀನು ಸಂತೋಷವಾಗಿರಬೇಕು, ನೀನು ಶಾಂತಿಯುತವಾಗಿರಬೇಕು ಅಂತ ದಾರಿ ತೋರಿಸಿದ್ದೆ ಬಾಬಾ ಅವರು.
ನಿಜ.
ಇದು ನಿಜವಾಗ್ಲೂ ಇದು ಈ ವಿಷಯ ಯಾರಿಗೂ ಜಾಸ್ತಿ ನಾನು ಲೈಫ್ಲು ಹೇಳಲಿಲ್ಲ. ಯಾಕಂದರೆ ಸಾಯಿ ಪ್ರಕಾಶ್ ಇಂಥವನ ಅಂತ ಅನ್ಕೊಂಡ್ಬಿಡ್ತಾರಲ್ವ, ಚಿಕ್ಕವರಾಗಿದ್ದಾಗ ಇಷ್ಟು ರೆಬಲ್ ಆಗಿದ್ದಾನ, ನಂಬಕ್ಕಾಗಲ್ವೇ
ಚಾನ್ಸೇ ಇಲ್ಲ ಸರ್ ನಂಬಕ್ಕೆ.
ಅಂತ ಅನ್ಕೊಂತಾರೆ. ನಾನು ನ್ಯಾಯಕ್ಕೋಸ್ಕರ ಹೋರಾಟ ಮಾಡೋನು ಅವಾಗ ತುಂಬ ಸ್ಕೂಲಲ್ಲಾಗಲಿ ಲೀಡರ್ಶಿಪ್ನಲ್ಲಿ ಎಲ್ಲವನು ಒಂಥ ನ್ಯಾಯಕ್ಕೋಸ್ಕರನೇ ನಿಲ್ಲವನು.
ಹ್ಮ್. ಓಕೆ.
ಅದರಿಂದನೂ ಎಲ್ಲ ಎಷ್ಟೋ ಜನಕ್ಕೆ ಕೆಟ್ಟವನು ಆಗಿದ್ದೀನಿ.
ಹ್ಮ್.
ಬಟ್ ಬಾಬಾ ಎಲ್ಲ ವಿಷಯದಲ್ಲಿ ನಮ್ಮನ್ನು ಒಳ್ಳೆ ದಾರಿಗೆ ತಂದು ಇವತ್ತು ಒಂದು ಸಾಯಿ ಭಕ್ತನಾಗಿ, ಒಬ್ಬ ಒಳ್ಳೆಯ ನಿರ್ದೇಶಕನಾಗಿ ನನ್ನನ್ನು ಒಂದು ಪ್ಲಾಟ್ಫಾರ್ಮ್ ಮಾಡಿಕೊಟ್ಟಿದ್ದಾರೆ.